ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 28/5/2025, one day before expiry. So ಬುಧವಾರ ಮಾರ್ಕೆಟ್ ಏನೇನಾಗಬಹುದು? ಫಸ್ಟ್ ಆಫ್ ಆಲ್ ಫಸ್ಟ್ ನಿಫ್ಟಿಯಿಂದ ಶುರು ಮಾಡ್ತೀನಿ. ಡಿಸ್ಕಷನ್ ಏನ್ ಮಾಡಿದ್ವಿ ಫಸ್ಟ್ ಆಫ್ ಫಸ್ಟ್ ಕ್ಲಿಯರ್ ಇರಲಿ. 24,900 ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ 24,750 ವರೆಗೂ ಹೋಗೋದ್ ಬಗ್ಗೆ ಲಿಟರಲಿ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಈ ಜಾಗದಲ್ಲಿದ್ದಾಗ ನಿಮ್ಗೊಂದು ಪೋಸ್ಟ್ ಮಾಡಿದೆ, ಮೇಲೆಗಡೆ ಹೋದ್ರೆ market side ways to up side and ಕೆಳಗಡೆ ಹೋದ್ರೆ ಮಾರ್ಕೆಟ್ ಫ್ರೀ ವೇ ಇದೆ ಅಂತ ನಾನು ಪೋಸ್ಟ್ ಮಾಡಿದೆ. ಓಕೆ, ಅಂಡ್ ಬಟ್ ಮಾರ್ಕೆಟ್ ಏನ್ ಸಡನ್ ಸ್ಪೈಕ್ ಬಂತು ಸರ್. ಮಾರ್ಕೆಟ್ ಸಡನ್ ಸ್ಪೈಕ್ಸ್ ಯಾಕೆ ಬರ್ತಾ ಇದೆ? ಸ್ಪೆಷಲಿ ಮಾರ್ಕೆಟ್ ಎಕ್ಸ್ಪೈರಿ ದಿವಸ, ಓಕೆ, ಹಾರ್ಡ್ಲಿ ಸಮೀಪ ಇದೆ ಅಂತಕೊಳ್ಳಿ. F&O ಸ್ಟಾಕ್ಗಳು ಕೂಡ ಎಕ್ಸ್ಪೈರಿಗೆ ಹೋಗ್ತಾವೆ ಅಂದ್ರೆ ಈ ರೀತಿ operator adjustments moments are going to come. ಅವು ಜಾಸ್ತಿ ಹೋಲ್ಡ್ ಕೂಡ ಮಾಡೋದಿಲ್ಲ, ನಿಮ್ ಕಣ್ಣಿಗೆ ಕಾಣ್ತಾ ಇದೆ. ಸೊ that is why ಈ ರೀತಿ ಮೊಮೆಂಟ್ಸ್ ಬರುತ್ತೆ. ಸೊ ಅದಕ್ಕೋಸ್ಕರ ಹೆಜ್ನ ಕಂಟಿನ್ಯೂ ಮೇಂಟೈನ್ ಮಾಡ್ಕೊಳ್ತೀರಿ. ಅಂಡ್ ಆಬ್ವಿಯಸ್ಲಿ ವಿಕ್ಸ್ ಕೂಡ ನೋಡಿದಿರಿ, ನಿಮಗೆ ಮೊಮೆಂಟಮ್ ಅರೌಂಡ್ ಓಕೆ 19ರ ಸಮೀಪ ಸಮೀಪ ಹೋಗಿದೆ. So that is why suggest you that as most as ನೀವು ಹೆಜ್ನ ಮೇಂಟೈನ್ ಮಾಡ್ಕೊಳ್ತೀರಿ. ಓಕೆ, ನಾಳೆ ಏನ್ ಟ್ರೇಡ್ ಮಾಡ್ತೀರಿ, ಯಾವ ರೀತಿ ಮಾಡ್ತೀರಿ? Nifty, bank Nifty, fin Nifty, Sensex and mid cap Nifty. And ಅದ್ರ ಜೊತೆಗೆ ಇಂಟ್ರಾಡೇ ಸ್ಟಾಕ್ಸ್ಗಳ ಡಿಸ್ಕಷನ್ ಮಾಡಬೇಕು. ಬಟ್ ಆಪರೇಟರ್ ಮೂವ್ ಜಾಸ್ತಿ ಆಗುತ್ತೆ because expiry ದಿನ ಬಂದಿರೋದ್ರಿಂದ ಶುಕ್ರವಾರದಿಂದ ಶುರು ಮಾಡೋಣ after the expiry. So first of all first day angle switch ಮಾಡಿದೀನಿ. ಮಾರ್ಕೆಟ್ ಒಳಗೆ ಯಾವುದೇ ರೀತಿ ನಾನು ಓಕೆ ಇಂಪಾರ್ಟೆಂಟ್ ಲೆವೆಲ್ಸ್ಗಳನ್ನ ಹಾಕೊಂಡಿಲ್ಲ. ಓಕೆ, ಮೇಜರ್ ಲೆವೆಲ್ಗಳನ್ನ ಮಾರ್ಕ್ ಮಾಡ್ಕೊಳ್ತೀನಿ. That is horizontal line ತಗೊಳ್ಳಿ, that is 25,080 level top. Okay, market maximum support ತಗೊಳ್ತಾ ಇರುವ ಲೆವೆಲ್ ನ ಮಾರ್ಕ್ ಮಾಡೋಣ. That is bottom ಮಾಡೋಣ, that exactly around 24,500 bottom side. Okay, 1 hour switch ಮಾಡ್ಕೊಂಡ್ರೆ ನಮಗೆ ಮೇಜರ್ ಮೇಜರ್ ಲೆವೆಲ್ಗಳು ಜಾಸ್ತಿ ಕಂಡು ಬರುತ್ತೆ. ಲುಕ್ here, ಇವತ್ತಿನ ಲೆವೆಲ್ ಯಾವ್ದಪ್ಪ? ಸೊ ಸಿ this one, ಇವತ್ತಿನ major level support is here around 24,700 level exactly, correct? Okay, 24,700 market ಅಲ್ಲಿ ಸಪೋರ್ಟ್ ತಗೊಂಡ್ರೆ ಹಿಂದ್ಗಡೆ ಕೂಡ ಅದಕ್ಕೆ ಸಪೋರ್ಟ್ ಇತ್ತು ಅನ್ನೋದಕ್ಕೆ ನಿಮ್ಗೆ ಸಾಕ್ಷಿ ಕೂಡ ಇದೆ. Look here, correct, super, very nice. So ಈ ಎಲ್ಲ ನೋಡ್ಕೊಳ್ರಿ, ರಿಜೆಕ್ಷನ್ ಆಗಿತ್ತು, ರಿಜೆಕ್ಷನ್ ಆಗಿತ್ತು, breakout, hold, hold, rejection, again hold. So ಇದೇ ಜಾಗದಲ್ಲಿ ಮಾರ್ಕೆಟ್ ಮತ್ತೆ ಹೋಲ್ಡ್ ಮಾಡ್ತಾ ಇದ್ದಾರೆ, ಇಲ್ಲಿ ಬೈಯರ್ಸ್ ಇದ್ದಾರೆ. ಡನ್. ಸೊ 1 ಅವರ್ ಆಂಗಲ್ ಇಂದ ಕೂಡ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಕೊಂಡಿದ್ದೀರಿ. ಸೊ ಸ್ವಿಚ್ ಟು 15 ಮಿನಿಟ್ಸ್. ನಾವು ಇದೇ ರೀತಿ ಅನಾಲಿಸಿಸ್ ಇರುತ್ತೆ ಸರ್ ಇಂಟ್ರಾಡೇ ಒಳಗಡೆ. ಓಕೆ, ಕಾಮನ್ ಮೇಜರ್ ರಿಜೆಕ್ಷನ್ಸ್ ಕಾಣ್ತಾ ಇರೋದು ಇಂಟ್ರಾಡೇ ಪ್ಲೇ ಪ್ರಕಾರ, that is around here. ಯಾವ್ದಪ್ಪ ಲೆವೆಲ್? 24,900 ಲೆವೆಲ್. ಮಾರ್ಕೆಟ್ ಈ ಲೆವೆಲ್ ನ ಬ್ರೇಕ್ ಡೌನ್ ಮಾಡಾದ್ಮೇಲೆ ಕೆಳಗಡೆ ಹೋಗಿದ್ದ ನೀಟಾಗಿ ಕೆಳಗಡೆ, ಅಂಡ್ ಮೇಲ್ಗಡೆ ಹೋಗಿ ಕೂಡ ಮಾರ್ಕೆಟ್ ರಿಜೆಕ್ಟ್ ಆಗಿದ್ದು 25,080 ಹತ್ರ. ಸೊ ಆಲ್ ಅಟ್ ಆಲ್ ಲೆವೆಲ್ಸ್ ಗಳು ಡ್ರಾ ಮಾಡಿದ್ದಾಯ್ತು ಈಗ. ಓಕೆ, ಮಾರ್ಕೆಟ್ ಓಪನಿಂಗ್ ಗತಿಯಿಂದ ಅಬ್ಸರ್ವ್ ಮಾಡೋಣ. ಲೈಕ್ ಮಾರ್ಕೆಟ್ 24,900ಗೆ ಓಪನ್ ಆಗಿದೆ ಅಂತ ತಿಳ್ಕೋಣ. ಓಕೆ, ಗ್ಯಾಪ್ ಅಪ್ ಆಂಗಲ್ ಇಂದ ಮಾರ್ಕೆಟ್ ರೌಂಡ್ ನಂಬರ್ 24,830 ಹತ್ರ ಕ್ಲೋಸ್ ಆಗಿದೆಲ್ಲ, 900 ಮೇಲೆಗಡೆ ಗ್ಯಾಪ್ ಅಪ್ ಓಪನ್ ಆಗಿದೆ, ಹೋಲ್ಡ್ ಕೂಡ ಮಾಡ್ತಾ ಇದೆ. ಹೈಯರ್ ಲೋ ಆದ್ರೆ ನಿಮಗೆ ಮೊಮೆಂಟಮ್ ಕಾಣೋದು 25,000 and 25,080. Two targets are here down. Okay, easy ಇದೆ. ಓಕೆ, ಬಟ್ ಸಡನ್ಲಿ ಮಾರ್ಕೆಟ್ ದೊಡ್ಡ ಗ್ರೀನ್ ಕ್ಯಾಂಡಲ್ ಮಾಡ್ಕೊಂಡಪ್ಪ, ಇಷ್ಟು ದೊಡ್ಡ ಗ್ರೀನ್ ಮಾಡ್ಕೊಂಡ ಅಂದ್ರೆ ಆವಾಗ ಮೊಮೆಂಟಮ್ ಲೆಸ್ ಆಗ್ಬೋದು. Because hardly ನಿಮಗೆ ಇಷ್ಟೊಂದು ಮೊಮೆಂಟಮ್ ಸಿಗುತ್ತೆ, ಇಲ್ಲಿ ಕಾಲ್ ಬೈ ಮಾಡಿ ಉಪಯೋಗ ಇಲ್ಲ.
ಸೊ ವೇಟ್ ಮಾಡೋಣ. ಮಾರ್ಕೆಟ್ ಇನ್ ಕೇಸ್ 25,100 ಮೇಲ್ಗಡೆ ಹೋದ್ರೆ ನಮಗೆ ಇನ್ನೊಂದು ಟೈಪ್ ಆಫ್ ಮೊಮೆಂಟಮ್ ಸಿಗಬಹುದು. ಡನ್. ಸೊ ಇದೇ ರೀತಿ ಮಾರ್ಕೆಟ್ ಇವತ್ತು ಮುಂಜಾನೆ ಕೂಡ ಆಗಿದೆ. ಲುಕ್ here, catch easy ಮಾಡ್ಲಿಕ್ಕೆ ಆಗಲ್ಲ. ವೆರಾಸ್ ಮಾರ್ಕೆಟ್ ನಿಮಗೆ ಫ್ಲಾಟ್ ಓಪನ್ ಆಗಿದೆ, 24,830 ಹತ್ರ ಓಪನ್ ಆಗ್ಬಿಟ್ಟು ಇಲ್ಲಿಂದ ರಿಜೆಕ್ಷನ್ ಸಿಗ್ತಾ ಇದೆ. ಸೊ ಮೇಜರ್ ಲೆವೆಲ್ ಇದೆ, ಸೆಲ್ಲಿಂಗ್ ಪ್ಯಾಟರ್ನ್ ಆಗಿದೆ. ಎಸ್ ಸರ್, ಇಲ್ಲಿ ಸ್ಮಾಲ್ SL ಇಟ್ಕೊಂಡು ಟ್ರೈ ಮಾಡಬಹುದು 24,800 or 24,750 levels, both are open. Whereas market ನಿಮಗೆ ಗ್ಯಾಪ್ ಡೌನ್ ಓಪನ್ ಆಗಿದೆ ಅರೌಂಡ್ 24,750 ಹತ್ರ ಹತ್ರ ಈ ಜಾಗದಲ್ಲಿ. ಓಕೆ, ಮೇಜರ್ ಲೆವೆಲ್ ಸಪೋರ್ಟ್ಸ್ ಕುತ್ಕೊಂಡಿದೆ. ಮೇಜರ್ ಟು ಮೇಜರ್ ಸಪೋರ್ಟ್ ಅಂದ್ರೆ 24,700 ಈಗ ಬಾಟಮ್ ಅಲ್ಲಿ. ಓಕೆ, ಇಲ್ಲಿ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದ್ರೆ ವಾಪಸ್ ಥಿಂಕ್ ಮಾಡ್ತೀರಿ, ಬಾಯಿಂಗ್ ಸ್ಟ್ರಕ್ಚರ್ ಸಿಕ್ಕರೆ ಮೇಲ್ಗಡೆ ಹೋಗ್ಲಿಕ್ಕೆ. ಬಟ್ ಫೇಲ್ಯೂರ್ ಆದ್ರೆ ನಾವು ಮಾರ್ಕ್ ಮಾಡಿರೋ ಲೆವೆಲ್ ನೋಡ್ಕೊಳ್ತೀರಿ, 24,700 ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದೆ, ಲೋವರ್ ಹೈ ಕಂಪಲ್ಸರಿ ಆಗಿದೆ, ನಮಗೆ ಫ್ರೀ ವೇ ಸಿಗುತ್ತೆ 24,500 ವರೆಗೂ ಥಿಂಕ್ ಮಾಡ್ಲಿಕ್ಕೆ. ಅಂಡ್ ಎಕ್ಸ್ಪೈರಿ ನಿಯರ್ ಇರೋದ್ರಿಂದ ನಾವು ಥಿಂಕ್ ಮಾಡೋಣ market could be expelling till 24,500 ಲೆವೆಲ್ಗೂ extend ಆಗ್ಬಹುದು ಅಂತೇಳಿ. ಓಕೆ, ಮಾರ್ಕೆಟ್ ಇನ್ ಕೇಸ್ ಈ ಬೌಂಡ್ರಿ 24,900 ಅಥವಾ 24,700 ಒಳಗಡೆ ಇದ್ರೆ ಇಲ್ಲಿಂದ ಆದ್ರೆ ಬೈಯಿಂಗ್, ಇಲ್ಲಿಂದ ಆದ್ರೆ ಸೆಲ್ಲಿಂಗ್. That's it. Easy ಇದೆ thinking, super, very nice. Okay, anyway option chain ಒಂದು ರೌಂಡ್ ಅಪ್ ನೋಡ್ಕೊಂಬಿಡಿ. Open interest heavily built up ಆಗಿರುವ ಜಾಗ 24,800 ನಲ್ಲಿ. ನಿನ್ನೆ 25,000 ಹತ್ರ ಹತ್ರ ಇತ್ತು, ಈಗ 24,800 ನಲ್ಲಿ 75 ಲಕ್ಷ ಅಂದ್ರೆ 70 ಲಕ್ಷ ಈಕ್ವಲ್ ಓಪನ್ ಇಂಟ್ರೆಸ್ಟ್ ಇದೆ. ಓಕೆ, ಮಾರ್ಕೆಟ್ ಮೇಲ್ಗಡೆ ಹೋಗ್ತಾನಂದ್ರೂ ಕೂಡ 25,000 ನಲ್ಲಿ ನೋಡ್ಕೊಳ್ಳಿ, 129 ಅಂದ್ರೆ 1 ಕೋಟಿ 29 ಲಕ್ಷ, 67 ಲಕ್ಷ. ಸೊ ಹೆವಿಲಿ ಬಿಲ್ಟಪ್ ಇದೆ, ರೈಟ್? ಸೊ ಹೆವಿಲಿ ಬಿಲ್ಟಪ್ ಇದೆ ಅಂದ್ರೆ call writers are very powerful and market ನ ಮೇಲ್ಗಡೆ ಹೋಗ್ಲಿಕ್ಕೆ ಕೊಡಲ್ಲ ಅನ್ನೋ ನಂಬರ್ 1 ಪಾಯಿಂಟ್. ಎರಡನೇದು, ಮಾರ್ಕೆಟ್ ಕೆಳಗಡೆ ಆದ್ರೂ ಈಸಿ ಹೋಗ್ತಾನ. Yes, 24,700 major level technical support ಇದೆ. ಓಕೆ, ಇಂಟ್ರಾಡೇ ಆಂಗಲ್ ಇಂದ. ಓಕೆ, ಇದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ 24,600 ಹೌದು, 24,500 ಹೌದು ಅನ್ಬೋದು. Because 24,500 ನಲ್ಲಿ ನಿಮಗೆ ಸಿಗುತ್ತೆ around 88 lakh open interest. So in case market ಕೆಳಗಡೆ ಬಂದ್ರೆ ಈ 24,500 work like a major and major attraction zone sir, and round number psychology ಕೂಡ before expiry here. So let see market ಏನೇನ್ ಪ್ಲಾನ್ ಆಗುತ್ತೆ in Bank Nifty also. So Sensex ನೋಡೋಣ ಏನೇನ್ ಆಗ್ತದೆ ಸೆನ್ಸೆಕ್ಸ್ ಒಳಗಡೆ. So let us begin with Sensex here. Sensex same to same Nifty ತರನೇ ಕಾಣುತ್ತೆ, ಅದಕ್ಕೋಸ್ಕರ ಇದನ್ನು ತಗೊಂಡಿದ್ದೀನಿ. ಓಕೆ, ಮೇಜರ್ ಲೆವೆಲ್ ನಾನು ಡ್ರಾ ಮಾಡಿ ಇಟ್ಕೊಳ್ತೀನಿ, that is 81,180 level. ನಿನ್ನೆಂದು ಡಿಸ್ಕಷನ್ ಮಾಡ್ತಾನೆ ಇದೀವಿ. And major upside level mark ಮಾಡೋಣ, that is this level 81,900 level, 81,900. Okay, exactly level, super. Boundary trading 81,900 or 81,200, done. Okay, gap up angle ಇಂದ ಆದ್ರೆ 81,900 ಮೇಲ್ಗಡೆ ಹೋದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ 82,400 level. Whereas market gap down open ಆಯ್ತಪ್ಪ 81,200 ಇಂದ ಮಾರ್ಕೆಟ್ ವಾಪಸ್ ಮೇಲ್ಗಡೆ ಹೋಗ್ಬೋದು. ವೆರಾಸ್ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಅಥವಾ ಗ್ಯಾಪ್ ಡೌನ್ ಓಪನ್ ಆಗ್ಬಿಟ್ಟು 81,200 ಲೆವೆಲ್ ನ ಬ್ರೇಕ್ ಡೌನ್ ಮಾಡ್ಕೊಂಡು ಲೋವರ್ ಹೈ ಆದ್ರೆ ನಿಮಗೆ ಫ್ರೀ ವೇ ಸಿಗುತ್ತೆ ಟಿಲ್ 80,800 ವರೆಗೂ. So most easy free way ಸಿಗ್ತಾ ಇರೋದು 81,800 ಮೇಲ್ಗಡೆ, ಕೆಳಗಡೆ 81,200 ಕೆಳಗಡೆ.
ಎರಡು ಲೆವೆಲ್ಗಳನ್ನ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ. ಇಲ್ಲ ಅಂದ್ರೆ ಮಾರ್ಕೆಟ್ ಈ ರೇಂಜ್ ಇಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆಯಾ? ಯಾವ ರೀತಿ ಸೆಲ್ಲಿಂಗ್ ಪ್ಯಾಟರ್ನ್ ಅಂದ್ರೆ ಎಂ ಪ್ಯಾಟರ್ನ್ ಸಿಗ್ಬೋದು, ಯಾವುದೇ ರೀತಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು, ಲೋವರ್ ಹೈ ಸ್ಟ್ರಕ್ಚರ್ ಸಿಗ್ಬೋದು, ಇಲ್ಲಾಂದ್ರೆ ಹೈಯರ್ ಲೋ ಸ್ಟ್ರಕ್ಚರ್ ಸಿಗ್ಬೋದು, ಅಥವಾ inverted head and shoulder pattern ಸಿಗ್ಬೋದು, ಅಥವಾ ನಿಮಗೆ ಬುಲಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆ. ಸೊ ಇದೇ ರೀತಿ ಏನಾದ್ರು ಸಿಗ್ತಾರೆ ಈ ವ್ಯಾಲ್ಯೂ ಝೋನ್ ಒಳಗೆ ನೀವು ಟ್ರೇಡ್ ಮಾಡ್ಕೊಳ್ತೀರಿ. Sensex done sir. What about Bank Nifty? Bank Nifty hardly ಎರಡೇ ದಿನ ಎಕ್ಸ್ಪೈರಿ ಉಳಿದಿದೆ. ಸೊ ಡೇ ಆಂಗಲ್ ಸ್ವಿಚ್ ಮಾಡೋಣ. ಓಕೆ, ಡೇ ಆಂಗಲ್ ಸ್ವಿಚ್ ಮಾಡಿ ಕೆಲಸ ಮಾಡಿ ಶುರು ಮಾಡೋಣ. ಮೇಜರ್ ಲೆವೆಲ್ ಎಲ್ಲಿದೆ? ಮಾರ್ಕೆಟ್ ಏನ್ ಶೋಕಾಸ್ ಮಾಡಿದೆ ಇವತ್ತು? ನಿನ್ನೆ ಕೂಡ ಇಂಡಿಷನ್, ಇವತ್ತು ಕೂಡ ಇಂಡಿಷನ್. ಮಾರ್ಕೆಟ್ ನಲ್ಲಿ ಸೆಲ್ಲರ್ಸ್ ಬೈಯರ್ಸ್ ಇಬ್ಬರದು ಫೈಟ್ ನಡೀತಾ ಇದೆ ಅಂತ ಒಂದು ಕಾಮನ್ ಪಾಯಿಂಟ್ ಗೊತ್ತಾಯ್ತು. ಅಂಡ್ ಮೇಜರ್ ಕಾಮನ್ ಲೈನ್ ಹಾಕೋಣ. 55,800 is a major technical level resistance up side. Okay, major common level ಆಗಿ ಮಾರ್ಕೆಟ್ ಸಪೋರ್ಟ್ ತಗೋತಾ ಇರೋದು 55,000 both side here. Okay, 30 minutes switch ಮಾಡೋಣ and angle thinking right. Super, very nice sir. ಮಾರ್ಕೆಟ್ನಾಗೆ ನಿಮಗೆ ಇಂಪಾರ್ಟೆಂಟ್ ಲೆವೆಲ್ಸ್ ಕೂಡ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ by drawing the higher levels support and resistance. Okay, ಈಗ ಅರ್ಥ ಆದ್ಮೇಲೆ ನೆಕ್ಸ್ಟ್ ಕೆಲಸ ಏನು ನಮ್ದು? ಓಕೆ, ಇಂಟ್ರಾಡೇ ಒಳಗಡೆ ಇನ್ನೊಂದು ಲೆವೆಲ್ ಇದೆ created. See, this is a major level 55,450 ಹತ್ರ ಅಥವಾ 55,500 ಹತ್ರ ಬರುತ್ತೆ. Super, very nice. Market ನಮಗೆ ಇನ್ ಕೇಸ್ ಏನಾದರೂ ಓಕೆ ಲೈಕ್ ಫ್ಲಾಟ್ ಆಗಿ ಓಪನ್ ಆಯಿತು 55,500 ಒಳಗಡೆ ಅಥವಾ 55,000 ಒಳಗಡೆ ಇದೆ, ಬೌಂಡ್ರಿ ಟ್ರೇಡಿಂಗ್ ನಡುವೆ ಇದ್ರೆ ನೋ ಟ್ರೇಡಿಂಗ್ ಅಥವಾ ಸ್ಟ್ರಾಡಲ್ ಸ್ಟ್ರಾಂಗಲ್ ವರ್ಕ್ ಆಗುತ್ತೆ. ವೆರಾಸ್ ಇನ್ ಕೇಸ್ ಲೈಟ್ ಆಗಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರು ಮಾರ್ಕೆಟ್ 55,500 ಮೇಲೆ ಫ್ಲಾಟ್ ಆಗಿ ಓಕೆ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಮಾಡಿ ಮೇಲ್ಗಡೆ ಹೋಗ್ತಾ ಇದ್ರೆ 55,800 is ultimate target from here to 55,800. Whereas market gap up ಕೊಟ್ಟಿದೆ ನಿಮಗೆ ಲೈಕ್ ಅರೌಂಡ್ 55,600 650 ಈ ರೀತಿ ಕೊಟ್ಟಿದೆ. ಆವಾಗ ಏನ್ ಮಾಡ್ತೀರಿ? Okay, done. Then after that market ಒಂದು ಇಲ್ಲಿ ಸಪೋರ್ಟ್ ತಗೋಬಹುದು. ಓಕೆ, ಇಲ್ಲ ಇಲ್ಲಿಂದ ಹೋಗಿ ರಿಜೆಕ್ಷನ್ ಫೇಸ್ ಮಾಡ್ಬೋದು. ಈ ಎರಡು ವ್ಯಾಲ್ಯೂಗಳಲ್ಲಿ ನೀವು ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ, ಐದರ್ ಬೈಯಿಂಗ್ ಕಡೆ ಅಥವಾ ಸೆಲ್ಲಿಂಗ್ ಕಡೆ. ಬ್ರೇಕ್ ಆದ್ರೆ ಬೈಯಿಂಗ್ ಕಡೆ ಅಗೇನ್ ಫ್ರೀ ವೇ ಸಿಗುತ್ತೆ, 56,000 and above levels are free ways here. Whereas ಕೆಳಗಡೆ ಬಂದ್ರೆ ಎಸ್ ಸ್ಮಾಲ್ SL ನೀವು ಟ್ರೈ ಮಾಡಿ 55,000 ವರೆಗೂ ಥಿಂಕ್ ಮಾಡಬಹುದು. ವೆರಸ್ ಗ್ಯಾಪ್ ಡೌನ್ ಕೂಡ ಕೊಟ್ಟರು 55,000 ಹತ್ರ ಕೊಟ್ಟಿದೆ ಅಂತ ಥಿಂಕ್ ಮಾಡೋಣ. ಕೊಟ್ರೆ ಮಾರ್ಕೆಟ್ ಇಂದ ಹೋಲ್ಡ್ ಮಾಡಿ ಮೇಲೆಗಡೆ ಹೋಗ್ಬೋದು, because multiple level of supports ಇದೆ. ಫೇಲ್ಯೂರ್ ಆದ್ರೆ ಸಿಗುತ್ತೆ ನಮಗೆ 54,500 momentums here down side here. So ಈ ರೀತಿ BANK NIFTY ಒಳಗೆ ಥಿಂಕ್ ಮಾಡಿದ್ರಿ. ಆಪ್ಷನ್ ಚೇನ್ ನೋಡ್ಕೊಳ್ಳಿ, because open interest built up ಈಗ ಆಗಿರುತ್ತೆ, ಹಾರ್ಡ್ಲಿ ನಿಮ್ಗೆ ಉಳಿದಿರೋದೇ ಎರಡೇ ಎರಡು ದಿನ. ಸೊ ಲುಕ್ here, 55,000 ನಲ್ಲಿ ಮೇಜರ್ ಓಪನ್ ಇಂಟ್ರೆಸ್ಟ್ ಇದೆ, ಮೇಜರ್ ಟೆಕ್ನಿಕಲ್ ಸಪೋರ್ಟ್ ಇದೆ. ಇದನ್ನ ಫೇಲ್ ಆದ್ರೆ ಮಾರ್ಕೆಟ್ ನಮಗೆ ದಾರಿ ತೋರಿಸಿದೆ 54,500. ನೆಕ್ಸ್ಟ್ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದೇ 9 ಲಕ್ಷ ಅಲ್ಲಿ. ವೆರಸ್ ಮೇಲ್ಗಡೆ ನೋಡ್ಕೊಳ್ಳೋಣ, 55,500 ನಲ್ಲಿ ಒಂದು ಮೇಜರ್ ಲೆವೆಲ್ ಇದೆ, ಅದನ್ನ ದಾಟ್ಕೊಂಡ್ರೆ ಅದು ಕೂಡ 16 ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ. ಬಿಟ್ರೆ ನಮಗೆ ಕಾಣೋದು 55,800 or 56,000 ultimate target in the Bank Nifty.
Done. So let see Fin Nifty ಒಳಗಡೆ ಏನೇನು ನಡೀತಾ ಇದೆ. ಫಿನ್ ನಿಫ್ಟಿ ಸದ್ಯದ ಮಟ್ಟಿಗೆ ಕ್ಲೋಸ್ ಆಗಿರೋದು ಅರೌಂಡ್ 26,400 ಹತ್ರ ಕ್ಲೋಸ್ ಆಗಿದೆ. ಮೇಜರ್ ಲೆವೆಲ್ಗಳನ್ನ ಮಾರ್ಕ್ ಮಾಡಿ ಇಟ್ಕೋಣ. That is exactly this level is around 26,600 ಬರುತ್ತೆ. ಓಕೆ, ಬಾಟಮ್ ಅಲ್ಲಿ ಇವತ್ತು ನೋಡ್ಕೊಳ್ತೀರಿ ಡಬಲ್ ಬಾಟಮ್ ತರ ಆಗಿದೆ 26,300 ನಲ್ಲಿ. So major level support here. ಎರಡು ಕೆಲಸ ಆಯ್ತು ಸರ್. ಇನ್ನೊಂದು ಲೆವೆಲ್ ಇದೆ, ಅದು ಯಾವ್ದಪ್ಪ ಅಂದ್ರೆ 26,450 ಲೆವೆಲ್. ಇಲ್ಲಿ ಮಾರ್ಕೆಟ್ ಮಲ್ಟಿಪಲ್ ಟೈಮ್ ಸಪೋರ್ಟ್ ತಗೊಂಡಿತ್ತು, ರಿಜೆಕ್ಷನ್ ಆಗಿತ್ತು, ಆಮೇಲೆ ಮಾರ್ಕೆಟ್ ಕೂಡ ಇವತ್ತು ಅಲ್ಲೇ ವ್ಯಾಲ್ಯೂ ಪ್ಲೇ ಮಾಡಿದೆ. ಸೊ ನಮಗ್ ಗೊತ್ತಾಗೋದೇನು, ಮಾರ್ಕೆಟ್ ಈ ಝೋನ್ ಅಲ್ಲಿ ಟ್ರೇಡ್ ಮಾಡ್ಬೋದು. 26,450 26,300 150 ಪಾಯಿಂಟ್ ಆಗುತ್ತೆ. ವೆರಸ್ ದಾಟಿದ್ರೆ ಈಸಿ ಇದೆಯಾ, ಮ್ಯಾಕ್ಸಿಮಮ್ 26,550 ಹೋಗ್ಬೋದು ಅಥವಾ 26,600 ಹೋಗ್ಬೋದು. ಫೇಲ್ಯೂರ್ ಸ್ಟ್ರಕ್ಚರ್ 26,300 ಕೆಳಗಡೆ ಹೋದ್ರೆ ಅಥವಾ market momentum gap down angle ಇಂದ ಹೋದ್ರೆ 26,100 ವರೆಗೂ ಥಿಂಕ್ ಮಾಡ್ಲಿಕ್ಕೆ ಓಕೆ ಇದೆ ಅಂತ ನಮ್ ಫಿನ್ ನಿಫ್ಟಿ ಹೇಳ್ಕೊಡ್ತಾ ಇದೆ. So let us see mid cap Nifty. Mid cap Nifty ಏನೇ ನಡೀತಾ ಇದೆ. ಸೊ ಮೇಜರ್ ಮೇಜರ್ ಲೆವೆಲ್ ನಾನು 1 ಅವರ್ ಸ್ವಿಚ್ ಮಾಡ್ಕೋತೀನಿ. 1 ಅವರ್ ಸ್ವಿಚ್ ಮಾಡ್ಕೊಂಡ್ರೆ ಅಲ್ಟಿಮೇಟ್ಸ್ ಲೆವೆಲ್ಸ್ ಗಳನ್ನ ಡ್ರಾ ಮಾಡಿದ್ರೆ look here, major level support ಇವತ್ತಿನ ಲೆವೆಲ್ಗಳು ಯಾವ್ದಪ್ಪ ಅಂದ್ರೆ 12,550. Okay, major technical resistance is around 12,700 level. ಎರಡು ಲೆವೆಲ್ ಕರೆಕ್ಟ್ ಮಾಡ್ಕೊಂಡ್ರೆ ಹೈಯರ್ ಟೈಮ್ ಫ್ರೇಮ್ ಪ್ರಕಾರ ಇಂಟ್ರಾಡೇ ಆಂಗಲ್ ಇಂದ 15 ನಿಮಿಷ ಸ್ವಿಚ್ ಮಾಡ್ಕೊಳ್ಳಿ. Major level here is this one. See ಯಾವ್ದಪ್ಪ 12,600 level. Okay, so market ನಮಗೆ ಇನ್ ಕೇಸ್ ಏನಾದರೂ ಫ್ಲಾಟ್ ಓಪನ್ ಆಗಿ 12,625 613 ಓಕೆ 12,600 ಇಲ್ಲೇ ಟ್ರೇಡ್ ಆಗ್ತಾರೆ. ಮ್ಯಾಕ್ಸಿಮಮ್ ಇದ್ರ ಕೆಳಗಡೆ ಹೋದ್ರೆ ಇಲ್ಲೇ ಸಪೋರ್ಟ್ ಇದೆ. ಓಕೆ, ಮಾರ್ಕೆಟ್ ಮೇಲ್ಗಡೆ ಹೋದ್ರೆ yes it's could be higher low ಆಗ್ತಾ ಇದ್ರೆ 12,700 ಥಿಂಕ್ ಮಾಡ್ತೀರಿ. ಓಕೆ, ಇಲ್ಲ ಮಾರ್ಕೆಟ್ 12,550 ಕೆಳಗಡೆ ಮೊಮೆಂಟ್ ಅಥವಾ 560 ಕೆಳಗಡೆ ಹೋದ್ರೆ ನಿಮಗೆ ಫ್ರೀ ವೇ ಸಿಗುತ್ತೆ ಟ್ವಿಲ್ ಅರೌಂಡ್ 12,450. ಇದನ್ನ ನೀವು ಫ್ರೀಲಿ ಟ್ರೇಡ್ ಮಾಡಬಹುದು. ವೆರಸ್ 12,680 ಮೇಲ್ಗಡೆ ಮಾರ್ಕೆಟ್ ಮೊಮೆಂಟಮ್ ಆದ್ರೆ ಥಿಂಕ್ ಮಾಡೋಣ ಮಾರ್ಕೆಟ್ 12,750 to 12,800. Even ನೀವು ಲಾಜಿಕಲಿ ಚೆಕ್ ಮಾಡಿದ್ರು ಕೂಡ ಓಪನ್ ಇಂಟ್ರೆಸ್ಟ್ ಕೂಡ ಅಲ್ಲೇ ಹೆವಿ ಬಿಲ್ಟಪ್ ಇರುತ್ತೆ. ನೋಡ್ಕೊಳ್ಳಿ, 12,700 ನಲ್ಲಿ 3,63,000 ಇದೆ. ಅಂಡ್ ಮಾರ್ಕೆಟ್ ಅದನ್ನ ದಾಟ್ಕೊಂಡ್ರೆ ಮೇಜರ್ ರೆಸಿಸ್ಟೆನ್ಸ್ ಇದೆ ಅಲ್ಲ, ಅದನ್ನ ದಾಟ್ಕೊಂಡ್ರೆ ನೆಕ್ಸ್ಟ್ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕಾಣ್ತಾ ಇರೋದಲ್ಲಿ 12,800, ರೈಟ್? ಮಾರ್ಕೆಟ್ ಅಟ್ರಾಕ್ಷನ್ ಅಲ್ಲಿಗೆ ಹೋಗುತ್ತೆ. ವೆರಸ್ 12,550 ಅನ್ಕಂತ ಡಿಸ್ಕಷನ್ ಮಾಡಿದ್ವಲ್ಲ, ಅದ್ರ ಬದಲು 12,500 ನೋಡ್ಕೊಳ್ಳಿ, ಹೈಯೆಸ್ಟ್ ಟೆಕ್ನಿಕಲ್ ಓಪನ್ ಸಪೋರ್ಟ್ ಇದೆ 4.94 ಲ್ಯಾಕ್. ಅದನ್ನ ದಾಟ್ಕೊಂಡ್ರೆ market 12,450 to 12,400 major technical support ಇರೋದು ಅಂಡ್ ಓಪನ್ ಇಂಟ್ರೆಸ್ಟ್ ಇರುವ ಜಾಗದಲ್ಲಿ ಮಾರ್ಕೆಟ್ ಸ್ಲಿಪ್ ಆಗೋ ಚಾನ್ಸ್ ಇರುತ್ತೆ. Look here how we can think about. Okay, ಈ ರೀತಿ ಇಂಟ್ರಾಡೇ ಆಂಗಲ್ ಇಂದ ನೀವು ಚೆಕ್ ಮಾಡ್ತೀರಿ ಅಂಡ್ ಅನಾಲಿಸಿಸ್ ಮಾಡ್ಲಿಕ್ಕೆ ಕಲ್ತ್ಕೊಳ್ತೀರಿ. ಆಬ್ವಿಯಸ್ಲಿ ಮಾರ್ಕೆಟ್ ಒಳಗಡೆ ಓಕೆ ನಮ್ಮ ಅನಾಲಿಸಿಸ್ ಕೂಡ ಹೆಚ್ಚು ಕಮ್ಮಿ ಆಗುತ್ತೆ, because market is volatile sir. Okay, market volatile ಯಾಕೆ ಆಗುತ್ತೆ? ಓಕೆ, ಸಡನ್ ನ್ಯೂಸ್ ಬರುತ್ತೆ, ನಮ್ಮ ಅನಾಲಿಸಿಸ್ ಹೆಚ್ಚು ಕಡಿಮೆ ಆಗ್ಬೋದು. ಅದ್ರ ಫೈನ್ ಮಾಡಿಫಿಕೇಶನ್ಸ್ ಅಥವಾ ಫೈನ್ ಪಾಲಿಶ್ ಮಾಡಿ ನಿಮಗೆ ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಸೊ ಅಪ್ಡೇಟ್ ಮಾಡಿದ ನ್ಯೂಸ್ಗಳನ್ನ ಅಥವಾ ವ್ಯೂಸ್ಗಳನ್ನ ನೀವು ಎಕ್ಸೆಪ್ಟ್ ಮಾಡ್ಕೊಂಡು ಅಥವಾ ವರ್ಕೌಟ್ ಮಾಡಿ ನಿಮ್ಮ ತಾಳೆಗೆ ಹೆಂಗ್ ಬರುತ್ತೋ ಹಂಗ್ ಟ್ರೇಡ್ ಮಾಡ್ಕೊಳ್ಳಿ. ನನ್ನದೇ ಸಜೆಷನ್ ತಗೊಳ್ಬೇಕಂತ ಯಾವುದೇ ರೀತಿ ಯಾರಿಗೂ ಫೋರ್ಸ್ ಇಲ್ಲ. ಇಲ್ಲಿ ಕಲ್ಲಿಕ್ ಬಂದಿದ್ರಿ, ನಾವ್ ಎಷ್ಟೊಂದು ವಿಡಿಯೋಗಳನ್ನ ಕ್ರಿಯೇಟ್ ಮಾಡಿದೀವಿ. ಲುಕ್, ಓಕೆ, Playlist ಒಳಗಡೆ ಓಕೆ ಆ ವಿಡಿಯೋಗಳನ್ನ ನಾನು ಹೆಮ್ಮೆಯಿಂದ ಹೇಳ್ಬೋದು ಆ ಕನ್ನಡ ಜನರಿಗೋಸ್ಕರ ಮಾಡಿದ್ದೀನಿ ಅಂತೇಳಿ. ಅದನ್ನ ನೀವು ಹಿಂದಿ, ಇಂಗ್ಲಿಷ್ ಯೂಟ್ಯೂಬ್ ಚಾನಲ್ ಹುಡ್ಕೊಂಡ್ರು ಸಿಗಲ್ಲ ಅಂತ ಇಂಡಿಯಾ ವಿಕ್ಸ್ ವಿಡಿಯೋಗಳನ್ನ ಅಥವಾ ಇವನ್ ಇನ್ಸೈಡ್ ಕ್ಯಾಂಡಲ್ ಲಾಜಿಕ್ ಅಥವಾ ಆಪ್ಷನ್ ಬೈಯಿಂಗ್ ಸ್ಟ್ರಾಟಜಿಗಳನ್ನ ಹಾಕೊಂಡಿದ್ದೀನಿ. ಅದು ಕೂಡ ಫ್ರೀ ಆಫ್ ಕಾಸ್ಟ್ ಇಟ್ಟಿದ್ದೀನಿ. ಕೆಲವೊಂದು ಒಂದಕ್ಕೆ ಬಹಳಷ್ಟು ನಿಮಗೆ ಹೆಚ್ಚು ಕಡಿಮೆ 25-30 ಸಾವಿರ ಕೊಟ್ಟು ಕಲಿಯುವಂತ ವಿಷಯಗಳನ್ನ ಓನ್ಲಿ 799 ಮೆಂಬರ್ಶಿಪ್ ಅಲ್ಲಿ ಇಟ್ಕೊಂಡಿದ್ದೀನಿ. ಓಕೆ, ಅದನ್ನ ಬಿಟ್ರೆ ಹೆಚ್ಚಿನ ಯಾವ್ದು ಪ್ರೈಸ್ ಎಕ್ಸ್ಪೆಕ್ಟ್ ಮಾಡಿಲ್ಲ, ನಿಮ್ ಕಡೆ ದುಡ್ಡು ಬೇಕಾಗಿಲ್ಲ. Okay, and it's a very clear message to who are hate mongers around us. Okay, hate ಮಾಡೋರಿಗೆ ಜನ ಜಾಸ್ತಿ ಇದ್ದಾರೆ. ಓಕೆ, ನಾವ್ ಯಾರಿಗೂ ಕುಗ್ಗೋದಿಲ್ಲ, ಚೆನ್ನಾಗಿ ದುಡ್ಡು ಮಾಡ್ಕೊಳ್ತೀರಿ. ನಮ್ಮ ಕನ್ನಡ ಜನ ಒಂದು ಹೆಮ್ಮೆಗೋಸ್ಕರ ಹೇಳ್ತಿರ್ತೀನಿ. ಆದ್ರೆ ಚೆನ್ನಾಗಿದ್ರೆ ಕಲಿತೀರಿ, ಇಲ್ಲ ಅಂದ್ರೆ ನಮ್ ಯಾವ್ದು ವಿಡಿಯೋ ನೋಡ್ಲಿಕ್ಕೆ ಹೋಗ್ಬೇಡಿ. ಓಕೆ, ಲೈಕ್ ಯಾರಿಗೆ ಮಾತಾಡ್ತೀನಪ್ಪ ಅಂದ್ರೆ ಯಾರು ಹೇಟ್ ಮಾಡ್ತಾರ ಅವ್ರಿಗೆ ಹೇಳ್ತಿದ್ದೀನಿ. ಆದ್ರೂ ನಮ್ಮಿಂದ ನಿಮ್ಗೆ ಒಳ್ಳೆ ವಿಷಯನೇ ಇದೆ. ನಿಮ್ಗೆ ಕಾಲ್ ಗಿವರ್ಸ್ ಹತ್ರ ಹೋಗಿ ನೀವು ದುಡ್ಡು ಮಾಡ್ಕೊತಿದ್ರೆ ಮಾಡ್ಕೊಳ್ಳಿ, ಕಾಲ್ ಟಿಪ್ಸ್ ಹೋಲ್ಡರ್ಸ್. ಓಕೆ, ನೀವು ಎಷ್ಟು ದಿನ ದುಡ್ಡು ಮಾಡ್ಕೋತೀರಿ ನೋಡ್ಕೊಳ್ಳಿ. ವೆರಾಸ್ ಎಜುಕೇಶನ್ ಲಾಂಗ್ ಟರ್ಮ್ ಆಗಿರುತ್ತೆ, ಅದನ್ನ ಕಲ್ತ್ಕೊಂಡು ಚೆನ್ನಾಗಿ ದುಡ್ಡು ಮಾಡ್ಕೊಂಡ್ರೆ ಡೆಫಿನೆಟ್ಲಿ ನಿಮಗೆ ನಿಮ್ ಕಾಲ್ ಮೇಲೆ ನೀವು ನಿಂತ್ಕೊಳ್ತೀರಿ. ಓಕೆ, ಎನಿವೇ ನಿಮಗೆ ಏನೇ ಡೌಟ್ಸ್ ಇದ್ರೆ, I repeat here, ಯಾವುದೇ ಡೌಟ್ಸ್ ಇದ್ರೂ ಕೂಡ freely accepting your doubts here, ನಾನೇ ಅಟೆಂಡ್ ಮಾಡ್ತೀನಿ. ಓಕೆ, Watsup ಮಾಡಿ, ಕಾಲ್ ಮಾಡಿ, ಡೌಟ್ಸ್ ಕ್ಲಾರಿಫೈ ಮಾಡ್ಕೊಳ್ತೀರಿ. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much here.